ನಮಸ್ತೆ ಸ್ನೇಹಿತರೆ, shivanna vishnudaada ಹೆಸರಿಗೆ ಕೆಸರು ಎರಚುತ್ತಿರುವಂತಹ ಅಂಧಾಭಿಮಾನಿಗಳು ಇದ್ದಕ್ಕಿದ್ದಂತೆ ಏನಾಯ್ತು ಬನ್ನಿ ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ಯಾರೆಲ್ಲ vishnudaada ಅವರ ಫ್ಯಾನ್ಸ್ ಇದ್ದೀರಿ ಅಥವಾ shivanna ಅವರ ಫ್ಯಾನ್ಸ್ ಇದ್ದೀರಿ, ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ ಸ್ನೇಹಿತರೆ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಸೋಷಿಯಲ್ ಮೀಡಿಯಾ ಅಂದಮೇಲೆ ಸೂಪರ್ ಸ್ಟಾರ್ ಅಭಿಮಾನಿಗಳು ಆರ್ಭಟ ಕೆಲವೊಮ್ಮೆ ತಡೆದುಕೊಳ್ಳುವುದಕ್ಕೆ ಆಗುವುದಿಲ್ಲ. ತಮ್ಮ ನಟನನ್ನು ಹೊಗಳುವ ಭರಾಟೆಯಲ್ಲಿ ಮತ್ತೊಬ್ಬ ನಟನನ್ನು ಕಾಲೆಳೆದು ಬಿಡ್ತಾರೆ.
ತಮ್ಮ
ಇದನ್ನೇ ಇಟ್ಟುಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಇಬ್ಬರ ಅಭಿಮಾನಿಗಳು ಕಿತ್ತಾಡುವುದಕ್ಕೆ ಶುರು ಮಾಡ್ತಾರೆ. ಇಂತಹ ಸಾಕಷ್ಟು ಘಟನೆಗಳು ಈ ಹಿಂದೆ ಅದೆಷ್ಟೋ ನಡೆದು ಹೋಗಿದೆ, ಮತ್ತೆ ಕೆಲವು ಈಗಲೂ ನಡೆಯುತ್ತಲೇ ಇವೆ. ಈಗ ಇದ್ದಕ್ಕಿದ್ದಂತೆ ಇಬ್ಬರು ಸೂಪರ್ ಸ್ಟಾರ್ಗಳ ಅಭಿಮಾನಿಗಳು ಮೈಕ್ರೋ ವ್ಲಾಗ್ ಎಕ್ಸ್ ಖಾತೆಯಲ್ಲಿ ಕಿತ್ತಾಡೋದಕ್ಕೆ ಶುರು ಮಾಡಿದ್ದಾರೆ. ಅಷ್ಟಕ್ಕೂ ಎಕ್ಸ್ ಖಾತೆಯಲ್ಲಿ ಕಿತ್ತಾಡುತ್ತಿರುವುದು ಸಾಹಸ ಸಿಂಹ vishnuvardhan ಫ್ಯಾನ್ಸ್, ಇನ್ನೊಂದು ಕಡೆ ಸೆಂಚುರಿ ಸ್ಟಾರ್ ಶಿವರಾಜ್ಕುಮಾರ್ ಅವರ ಫ್ಯಾನ್ಸ್. ಇಬ್ಬರ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಸುಖ ಸುಮ್ಮನೆ ಕಿತ್ತಾಡುವುದಕ್ಕೆ ಶುರು ಮಾಡಿದ್ದಾರೆ.
shivanna
ಹಾಗೂ vishnudaada ಅಭಿಮಾನಿಗಳು ಹೀಗೆ ಕಿತ್ತಾಡುವುದಕ್ಕೆ ಕಾರಣ ಏನು? ಅಸಲಿಗೆ ಈ ವಾರ್ ಶುರುವಾಗಿದ್ದು ಎಲ್ಲಿಂದ? ಇಬ್ಬರ ಅಭಿಮಾನಿಗಳು ಟ್ವಿಟರ್ ವಾರ್ ಈಗ ಯಾವ ಹಂತದಲ್ಲಿದೆ ಅನ್ನೋದನ್ನ ತಿಳಿಯುವುದಕ್ಕೆ ಮುಂದೆ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ ಸ್ನೇಹಿತರೆ. ಒಬ್ಬ ತನ್ನ ಖಾತೆಯಲ್ಲಿ ವಿಷ್ಣುದಾದಾಗಿಂತ ಹೆಚ್ಚು ಸಕ್ಸಸ್ ಹಾಗೂ ಅಭಿಮಾನಿಗಳನ್ನು ಹೊಂದಿರುವ ನಟ shivanna ಎಂದು ಬರೆದು ಪೋಸ್ಟ್ ಮಾಡಿದ್ದ. ಈ ಪೋಸ್ಟ್ ನೋಡುತ್ತಿದ್ದಂತೆಯೇ vishnudaada ಅಭಿಮಾನಿಗಳು ಸುಮ್ಮನೆ ಇರ್ತಾರಾ? ರೊಚ್ಚಿಗೆದ್ದಿದ್ದಾರೆ. ತಮ್ಮ ನೆಚ್ಚಿನ ನಟ ಸಾಹಸ ಸಿಂಹ vishnudaada ಬಗ್ಗೆ ಪೋಸ್ಟ್ ಮಾಡುತ್ತಿರುವವರ ವಿರುದ್ಧ ಕಿಡಿಕಾರುತ್ತಿದ್ದಾರೆ. ಇತ್ತ shivanna ಅಭಿಮಾನಿಗಳು ತಿರುಗಿ ಬೀಳುವುದಕ್ಕೆ ಕೂಡ ಶುರು ಮಾಡಿದ್ದಾರೆ. ಅಸಲಿಗೆ ಈ ಖಾತೆಯಲ್ಲಿ ಇಬ್ಬರು ಅಭಿಮಾನಿಗಳ ಮಧ್ಯೆ ನಡೆಯುತ್ತಿರೋದೇನು ಗೊತ್ತಾ?
ಇತ್ತೀಚೆಗಿನ
ಇತ್ತೀಚಿಗಿನ ದಿನಗಳಲ್ಲಿ vishnuvardhan, ರವಿಚಂದ್ರನ್, ಹಂಸಲೇಖ ಇವರ ಕೊಡುಗೆಗಳೇನು ಅನ್ನೋದನ್ನು ಗೊತ್ತಿರದ ಕೆಲವು ಸ್ಟುಪಿಡ್, ಚೈಲ್ಡಿಶ್, ಜ್ಞಾನವೇ ಇಲ್ಲದ ವೇಸ್ಟ್ ಫಾಲೋವರ್ಸ್ ಯಾರಿರ್ತಾರೆ ಅವರನ್ನು ಟ್ರೋಲ್ ಮಾಡುವುದಕ್ಕೆ ಎಳೆದು ತರುತ್ತಿದ್ದಾರೆ. ಜವಾಬ್ದಾರಿ ಹಾಗೂ ಗೌರವ ಕೂಡ ಇಲ್ಲದವರು. ಇವರು ಇದ್ದ ಸಮಯದಲ್ಲಿ ಅವರಿನ್ನೂ ಹುಟ್ಟಿರಲೇ ಇಲ್ಲ ಅಥವಾ ಇನ್ನೂ ಮಕ್ಕಳಾಗಿದ್ದರು ಎಂದು ಕೂಡ ಒಬ್ರು ಬರ್ಕೊಂಡಿದ್ದಾರೆ. ಕಾಲ ಕಾಲದಿಂದನೂ ಇಂತಹ ಆಟಗಳೇ ಆಡ್ಕೊಂಡು ಬಂದಾಯ್ತು. ಇದರಿಂದ ಸಿಂಪತಿ ಬೆಳೆತೆ ಹೊರತು ನೀವುಗಳಂತೂ ಬೆಳೆಯಲಿಲ್ಲ. ಇಲ್ಲ ಸಾರಿ ಹೀಗಂತ ಹೇಳಿಕೊಂಡೇ ಬೆಳೆದು ಬಿಟ್ರಿ. ಅಪ್ಪನ ಹತ್ರ ಹೋಗೋದಿರ್ಲಿ, ಮಗನ ಹತ್ರ ಹೋಗಕ್ಕೂ ಆಗೋದಿಲ್ಲ, ನೆನ್ಪಿಟ್ಕೊಳ್ಳಿ ಎಂದು shivanna ಅಭಿಮಾನಿಯವೊಬ್ಬರು ಫೋಟೋ ಹಂಚಿಕೊಂಡಿದ್ದಾರೆ. ಇನ್ನು ಈ ಕಡೆ ಶಿವಣ್ಣನ ಬಗ್ಗೆ ದ್ವೇಷ ಇಲ್ಲ, ಆದ್ರೆ ವಿಷ್ಣುದಾದಾಗೆ ಅವರದೇ ಆದ ಪರಂಪರೆ ಇದೆ. Dada craze, fan base, stardom ಅದು ಬೇರೆನೆ. shivanna ಅದರ ಹತ್ತಿರನೂ ಬರುವುದಕ್ಕೆ ಸಾಧ್ಯವಿಲ್ಲ. vishnudaada ಕನ್ನಡ ಚಿತ್ರರಂಗದ ಅತ್ಯಂತ ಅಂಡರ್ ರೇಟೆಡ್ ದಂತಕತೆ. ಈ ನಟನ ಎಂತಹದ್ದೇ ಪಾತ್ರಗಳನ್ನು ಆರಾಮಾಗಿ ತರಬಹುದು ಎಂದು ಹೇಳಿಕೊಂಡಿದ್ದಾರೆ. ಇನ್ನು shivanna ಹಾಗೂ Vishnu ಇಬ್ಬರು ರಜನಿ ಸಿನಿಮಾದಲ್ಲಿ ನಟಿಸಿದ್ದಾರೆ. ಒಂದೇ ಒಂದು ನಡಿಗೆಯಲ್ಲಿ shivanna ಸೂಪರ್ ಸ್ಟಾರ್ ರಜನಿಕಾಂತ್ರನ್ನೇ ಹಿಂದಿಕ್ಕಿದರು. ಎಲ್ಲರೂ ಆರಾಮಾಗಿ ಬಂದೇ ಬಂದು ಇಲ್ಲೇನು ಮಾಡುವುದಕ್ಕೆ ಆಗುವುದಿಲ್ಲ ಎಂದು shivanna ಅಭಿಮಾನಿಗಳು ಕಮೆಂಟ್ ಮಾಡುವುದಕ್ಕೆ ಶುರು ಮಾಡಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಂತೂ ನಿಲ್ಲದ ಕತೆ. shivanna ಮತ್ತೆ vishnudaada ಅವ್ರದ್ದು ಬಗ್ಗೆ ಆಗಿರ್ಬೋದು, ಅಥವಾ ಇದಕ್ಕಿಂತ ಹಿಂದೆ ಎಷ್ಟೊಂದು ವಿಚಾರಗಳು ಇದೇ ರೀತಿ ನಡೀತದೆ. ಹೆಚ್ಚಾಗಿ ಸುದೀಪ್ ಹಾಗೂ ದರ್ಶನ್ ಸರ್ ಅವರ ಮಧ್ಯೆ ಇರ್ಬೋದು, ಅಥವಾ ದರ್ಶನ್ ಹಾಗೂ ರಾಕಿಂಗ್ ಸ್ಟಾರ್ ಯಶ್ ಅವ್ರ ಮಧ್ಯೆ ಇರ್ಬೋದು. ಹಾಗೆ ತುಂಬ ಜನರ ಮಧ್ಯೆ ಅವರಿಗೇನು ಮನಸ್ತಾಪಗಳು ಇರ್ತವೋ ಇಲ್ವೋ ಗೊತ್ತಿಲ್ಲ, ಅವರಿಗೇನು ಹೆಚ್ಚಾಗಿ ಮನಸ್ತಾಪಗಳು ಇರ್ಲಿಕ್ಕಿಲ್ಲ. ಆದರೆ ಈ ಫ್ಯಾನ್ಸ್ ಏನಿದ್ದಾರೆ ಅವರವರೇ ಮನಸ್ತಾಪಗಳನ್ನು ಹುಟ್ಟಾಕ್ತಾರೆ ಅಂತಲೇ ಹೇಳ್ಬೋದು. ಅವರವರೇ ಕಿಡಿ ಹಚ್ಕೊಂಡು ಅವರವರೇ ಕಿತ್ತಾಡ್ತಾರೆ. ಇದರಿಂದ ಸ್ಟಾರ್ಗಳಿಗೇನು ತೊಂದರೆ ಆಗಲ್ಲ, ಯಾಕಂದರೆ ಅವರು ಹೇಗಿರಬೇಕು ಹಾಗೇನೆ ಇರ್ತಾರೆ. ಬಟ್ ಜನಸಾಮಾನ್ಯರಿಗೆ ತುಂಬಾ ತೊಂದರೆ ಆಗ್ತದೆ. ಯಾಕಂದರೆ ಜನಸಾಮಾನ್ಯರು ಈ ಥರ ಕಿತ್ತಾಡೋದ್ರಿಂದ ಏನೋ ದೊಡ್ಡ ವಾರೆ ಆಗೋಗ್ಬಿಡ್ತಿದೆ ಅನ್ನೋ ಥರ ಆಡ್ತಾರೆ. ಸೊ ಇಂತಹದ್ದು ತುಂಬಾ ನಡೀತಾ ಇದೆ. ಆದಷ್ಟು ಇದನ್ನು ಕಡಿಮೆ ಮಾಡಬೇಕು. ಎಸ್ಪೆಷಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬರ ಫೋಟೋ ಹಾಕಿದ ಕೂಡಲೇ ಇನ್ನೊಬ್ಬರು ಬಂದು ಅದಕ್ಕೆ ಬ್ಯಾಡ್ ಕಮೆಂಟ್ ಮಾಡೋದು, ಆ ಥರ ಮಾಡೋದ್ರಿಂದ ತುಂಬಾ ಎಲ್ಲರ ಏನು ಎಲ್ಲರ ಖುಷಿ ಅವರವರಿಗೆ ಆದಂಥ ಅವರವ್ರದ್ದು ಆದಂಥ ಫ್ಯಾನ್ಸ್ ಇರ್ತಾರೆ. ಸೊ ಈ ಥರ ಕಿರಿಕಿರಿ ಆದರೆ ಎಲ್ಲರಿಗೂ ಕಷ್ಟ ಆಗ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಧನ್ಯವಾದಗಳು.